ಪ್ರಿಯ ವೀಕ್ಷಕ ಮಿತ್ರರೇ, ಮಾರ್ಚ್ ತಿಂಗಳು 2025 ಎಲ್ಲ ರಾಶಿಗಳ ಒಂದು ಭವಿಷ್ಯವನ್ನು ಕ್ಲಿಕ್ ಗ್ಲಾನ್ಸ್ ಮಾಡಿಬಿಡೋಣ. ನೋಡಿ, ಮಾರ್ಚ್ 2 ತಿಂಗಳು ಈ ಕೆಲವು ರಾಶಿಗೆ ವಿಶೇಷವಾದಂತಹ ತಿಂಗಳಾಗಿದೆ. ಈ ಒಂದು 5 ರಾಶಿಗಳು ತುಂಬ ಅದೃಷ್ಟ ತಂದುಕೊಡ್ತವೆ. ಧನ ಸಂಪತ್ತು ಯಾವುದೇ ಕೊರತೆ ಅವರಿಗೆ ಉಂಟಾಗಲ್ಲ. ಜೊತೆಗೆ ವ್ಯಾಪಾರದಲ್ಲಿ ಲಾಭ, ಹೊಸ ಕೆಲಸಕ್ಕಾಗಿ ಉತ್ತಮ ಅವಕಾಶ, ಹೂಡಿಕೆಯಿಂದ ದೊಡ್ಡ ಲಾಭ ಕೂಡ ಸಂಭವ ಆಗ್ತಕ್ಕಂತಹ ರಾಶಿ ಚಕ್ರಗಳಿವೆ. ಮತ್ತು ಅವರಿಗೆ ಆರ್ಥಿಕ ಲಾಭ ಆಗೋದ್ರೊಂದಿಗೆ ಹೂಡಿಕೆಯಲ್ಲಿ ಹೆಚ್ಚು ಹೆಚ್ಚು ಪ್ರಯೋಜನ ಆಗೋದು, ವೃತ್ತಿ ಜೀವನದಲ್ಲಿ ಪ್ರಗತಿ, ದೊಡ್ಡ ದೊಡ್ಡ ಅವಕಾಶಗಳು ಉಳ್ಕೊಂಡ್ಬರ್ತವೆ. ಮತ್ತು ಈ ರಾಶಿಗೆ ಸೇರಿರ್ತಕ್ಕಂತಹ ಜನರಿಗೆ ಸಂಬಳದಲ್ಲಿ ಸಾಕಷ್ಟು ಬಡ್ತಿ ಸಿಗಲಾಗಿದೆ. ಈ ಯಾವ್ಯಾವ ರಾಶಿ ಅವೆಲ್ಲ ಅಂತ ನೋಡ್ತಾ ಹೋದರೆ, ಮೊದಲನೇದಾಗಿ ವೃಷಭ ರಾಶಿ. ನೋಡಿ, ವೃಷಭ ರಾಶಿ ಜನರಿಗೆ 2025 ಅದರಲ್ಲೂ ಮಾರ್ಚ್ ತಿಂಗಳು ತುಂಬ ಶುಭವಾಗಿದೆ. ಈ ತಿಂಗಳಲ್ಲಿ ನಿಮಗೆ ಧನ ಸಂಪತ್ತು ಯಾವುದಾದ್ರೂ ಒಂದು ಶುಭ ಸುದ್ದಿ ಕೇಳ್ತಕ್ಕಂತಹ ಯೋಗ ಇದೆ. ಹಣ ಎಲ್ಲಿಯಾದರೂ ಕಳೆದು ಹೋಗಿದ್ರೆ ನಿಮ್ಮದು ಈ ಒಂದು ಟೈಮಲ್ಲಿ ನಿಮಗೆ ವಾಪಸ್ ನಿಮ್ಮ ಕೈ ಸೇರ್ತಕ್ಕಂತಹ ಒಂದು ಸಂಭವವೇ ಜಾಸ್ತಿ ಆಗಿದೆ. ಈ ವ್ಯಾಪಾರ ಮಾಡ್ತಕ್ಕಂಥ ಈ ವೃಷಭ ರಾಶಿಗೆ ಸೇರಿರ್ತಕ್ಕಂತಹ ಜನರಿಗೆ ಹೊಸ ಹೊಸ ಅವಕಾಶಗಳು ಸಿಗ್ತಾ ಹೋಗ್ತವೆ. ಮತ್ತು ಅವರು ಹೂಡಿಕೆ ಏನಾದರೂ ಮಾಡಿದರೆ ಅದರಲ್ಲಿ ಹೆಚ್ಚು ಹೆಚ್ಚು ಲಾಭ ಗಳಿಸ್ತಕ್ಕಂಥ ಒಂದು ಸಾಮರ್ಥ್ಯ ಅವರಿಗೆ ಲಭಿಸಲಿದೆ. ಮತ್ತು ಇವರಿಗೆ ವ್ಯಾಪಾರದಲ್ಲಿ ಸಾಕಷ್ಟು ವೃದ್ಧಿ ಆಗ್ತದೆ, ಬೋನಸ್ ದೊರೆತಕ್ಕಂತಹ ಒಂದು ಸಂಭವ ಜಾಸ್ತಿ ಇದೆ. ಒಟ್ಟಾರೆಯಾಗಿ ಈ ಮಾರ್ಚ್ ತಿಂಗಳು ವೃಷಭ ರಾಶಿಗೆ ಹೇಳಿ ಮಾಡಿಸಿರ್ತಕ್ಕಂಥ ತಿಂಗಳು ಅಂತ ಹೇಳಿದರೆ ಸಂದೇಹವಿಲ್ಲ. ಈ ಸಿಂಹ ರಾಶಿಗೆ ಬರೋಣ ಇವಾಗ. ವೀಕ್ಷಕ ಮಿತ್ರರೇ, ಸಿಂಹ ರಾಶಿಗೆ ಸೇರಿರ್ತಕ್ಕಂತಹ ಜನರಿಗೆ ಈ ಮಾರ್ಚ್ ತಿಂಗಳು 2025 ಆರ್ಥಿಕ ದೃಷ್ಟಿಯಿಂದ ಬಹಳ ಲಾಭದಾಯಕ. ನಿಮಗೆ ಈ ಅವಧಿಯಲ್ಲಿ ವೃತ್ತಿ ಜೀವನಕ್ಕೆ ತುಂಬ ಪ್ರಗತಿ ಕಾಣ್ತೀರಾ, ಆದಾಯದಲ್ಲಿ ಹೆಚ್ಚಳ ಆಗ್ತದೆ ಸಿಂಹರಾಶಿ ಜನರಿಗೆ. ವ್ಯಾಪಾರ ಯಾರಾದರೂ ಮಾಡ್ತಿದ್ರೆ ದೊಡ್ಡ ದೊಡ್ಡ ಅವಕಾಶ, ಯೋಜನೆ ಹಾಕಿದರೆ ಒಳ್ಳೆ ಒಳ್ಳೆ ಲಾಭ, ಧನಾತ್ಮಕ ಒಂದು ಪ್ರಯೋಜನವನ್ನು ನೀವು ಪಡಿತೀರಾ. ಹಳೆ ಹೂಡಿಕೆ ಏನಾದರೂ ಇದ್ದರೆ ಈ ಸಿಂಹರಾಶಿಗೆ ಸೇರಿರ್ತಕ್ಕಂಥ ಜನರಿಗೆ ಉತ್ತಮ ಲಾಭ ಸಂಭವ ಜಾಸ್ತಿ. ಮತ್ತು ಈ ಸಮಯದಲ್ಲಿ ಮನೆಯಲ್ಲಿ ನಿಮಗೆ ಯಾವುದಾದ್ರೂ ಒಂದು ಶುಭ ಕಾರ್ಯ ನಡೀತಾ ಹೋಗ್ತದೆ, ಹಣದ ಒಂದು ಸದುಪಯೋಗ ಆಗ್ತದೆ ಅಂತ ಹೇಳ್ಬೋದು. ಇನ್ನು ವೀಕ್ಷಕ ಮಿತ್ರರೇ, ನಾವು ವೃಶ್ಚಿಕ ರಾಶಿಗೆ ಬಂದರೆ ಈ ವೃಶ್ಚಿಕ ರಾಶಿಗೆ ಸೇರಿರ್ತಕ್ಕಂಥ ಜನರಿಗೆ 2025 ಈ ತಿಂಗಳಲ್ಲಿ ಬಹಳಷ್ಟು ಧನಲಾಭವಾಗ್ತಕ್ಕಂಥ ಯೋಗ ಕೂಡಿ ಬಂದಿದೆ. ಈ ಒಂದು ಅವಧಿಯಲ್ಲಿ ನಿಮಗೆ ಹಠಾತ್ತಾಗಿ ಯಾವುದಾದ್ರೂ ಒಂದು ಮಾರ್ಗಗಳಿಂದ ಲಾಭ ಬರ್ತದೆ, ಒಳ್ಳೆ ಯೋಗಗಳು ಅವರಿಗೆ ಕಾಯ್ತಾ ಇದ್ದಾವೆ. ವೃಶ್ಚಿಕ ರಾಶಿಗೆ ಸೇರ್ತಕ್ಕಂಥ ಜನರು ಈಗ ಆಗಲೇ ಯಾವುದಾದ್ರೂ ಒಂದು ಯೋಜನೆಯಲ್ಲಿ ಏನಾದರೂ ಹೂಡಿಕೆ ಮಾಡಿದ್ರಪ್ಪ ಅಂತಂದರೆ ಈ ಒಂದು ಮಾರ್ಚ್ ತಿಂಗಳಲ್ಲಿ ಅತ್ಯಧಿಕ ಲಾಭ ದೊರೆತಕ್ಕಂತಹ ಒಂದು ಸಂಭವ ಜಾಸ್ತಿ ಇದೆ. ಈ ಒಂದು ಸಮಯದಲ್ಲಿ ವೃಶ್ಚಿಕ ರಾಶಿಯವರಿಗೆ ಹೊಸ ಕೆಲಸ, ಬಡ್ತಿ ಇವೆಲ್ಲ ದೊರಕೋ ಹಾಗೆ ಮಾಡ್ತಾರೆ. ಮತ್ತು ಆದಾಯದಲ್ಲಿ ಹೆಚ್ಚಿನ ವೃದ್ಧಿ ಆಗ್ತದೆ. ವ್ಯಾಪಾರ ಮಾಡ್ತಕ್ಕಂಥ ಈ ವೃಶ್ಚಿಕ ರಾಶಿಗೆ ಸೇರಿದ ಜನರ ಒಂದು ಹೊಸ ಹೊಸ ಅವಕಾಶಗಳು ದೊರೀತವೆ. ಇದರಿಂದ ಅವರ ಆರ್ಥಿಕ ಪರಿಸ್ಥಿತಿ ಮತ್ತಷ್ಟು ಬಲಗೊಳ್ಳಲಿದೆ. ಇನ್ನು ವೀಕ್ಷಕ ಮಿತ್ರರೇ, ನಾವು ಮಕರ ರಾಶಿಯನ್ನು ನೋಡಿದಾಗ ಈ ಒಂದು ಮಕರ ರಾಶಿಗೆ ಸೇರಿದ ಜನರಿಗೆ ಆರ್ಥಿಕ ವಿಚಾರವಾಗಿ ಇದು ಕೂಡ ತುಂಬ ಉತ್ತಮ ಅವಕಾಶ ನೀಡಲಿದೆ. ಮಕರ ರಾಶಿಯವರಿಗೆ ಯಾವುದಾದ್ರೂ ಒಂದು ಯೋಜನೆಗಳಲ್ಲಿ ಹೊಸದಾಗಿ ಹೂಡಿಕೆ ಮಾಡಬೇಕೆಂದು ಅವ್ರೇನಾರ ಇವಾಗ ಯೋಚನೆ ಮಾಡ್ತಾ ಇದ್ರಪ್ಪ ಅಂತಂದರೆ ಈ ಒಂದು ಸಮಯ ಅವರಿಗೆ ತುಂಬ ಶುಭಕರವಾಗಿದೆ. ಈ ವ್ಯಾಪಾರ ಮಾಡ್ತಕ್ಕಂಥ ಈ ರಾಶಿಯವರಿಗೆ ಲಾಭ ಆಗ್ತದೆ. ಹೊಸ ಪಾಲುದಾರರಿಂದ ನಿಮಗೆ ಪ್ರಯೋಜನ ಆಗ್ತದೆ. ಕೆಲಸವನ್ನು ಮಾಡ್ತಕ್ಕಂಥ ಈ ಮಕರ ರಾಶಿಗೆ ಸೇರಿರ್ತಕ್ಕಂಥ ಜನರು ಬಡ್ತಿ ಅಥವಾ ಸಂಬಳದಲ್ಲಿ ವೃದ್ಧಿ ಆಗ್ತಕ್ಕಂಥ ಒಂದು ಯೋಗ ಕೂಡಿ ಬರ್ತದೆ. ಇದರೊಂದಿಗೆ ಈ ಮೊದಲೇ ನೀವು ಹಣ ಏನಾರ ಕಳ್ಕೊಂಡಿದ್ರಿಪ್ಪ ಅಂದ್ರೆ ಮಕರ ರಾಶಿಯವರು ಈ ಮಾರ್ಚ್ ತಿಂಗಳಾಗ ಅದು ವಾಪಸ್ ಬರ್ತೈತಿ. ಮತ್ತೆ ವೀಕ್ಷಕ ಮಿತ್ರರೇ, ನಾವು ಮೀನರಾಶಿ ಪ್ರವೇಶ ಮಾಡೋಣ. ಈ ಮೀನರಾಶಿಗೆ ಸೇರಿರ್ತಕ್ಕಂಥ ಜನರಿಗೆ ಮಾರ್ಚ್ ತಿಂಗಳು ಆರ್ಥಿಕ ವಿಷಯಕ್ಕೆ ಸಂಬಂಧಿಸಿದಂತೆ ಬಹಳ ಉತ್ತಮವಾಗಲಿದೆ. ಈ ತಿಂಗಳಲ್ಲಿ ಅವರು ಹಣಕ್ಕೆ ಸಂಬಂಧಿಸತಕ್ಕಂತೆ ದೊಡ್ಡ ಸುದ್ದಿಯನ್ನು ಪಡಿತಕ್ಕಂಥ ಒಂದು ಸಂಭವ ಇದೆ. ಕೆಲಸವನ್ನು ಮಾಡ್ತಕ್ಕಂಥ ಜನರಿಗೆ ಬಡ್ತಿ ಪಡೆಯೋದ್ರೊಂದಿಗೆ ಸಂಬಳ ವೃದ್ಧಿ ಆಗೋದ್ರೊಂದಿಗೆ ಯೋಗ ಕೂಡಿ ಬರ್ತದೆ. ಈ ಮೀನರಾಶಿಗೆ ಸೇರಿದ ವ್ಯಾಪಾರಿಗಳು ಈ ಅವಧಿಯಲ್ಲಿ ದೊಡ್ಡ ಲಾಭ ಪಡಿತಾರೆ. ಮತ್ತು ಅತ್ಯುತ್ತಮವಾದ ಆದಾಯ ಗಳಿಸಲಿಕ್ಕೆ ಇದು ಒಂದು ಹೊಸ ಹೊಸ ಮಾರ್ಗಗಳನ್ನು ಅವರು ಅನುಸರಿಸುತ್ತಾರೆ. ಈ ಅವಧಿಯಲ್ಲಿ ಮೀನರಾಶಿಯವರಿಗೆ ಸೇರ್ತಕ್ಕಂಥ ಜನರ ಒಂದು ಅದೃಷ್ಟದ ಬಾಗಿಲು ತೆಗಿಬೋದು ಅಂತ ಹೇಳ್ಬೋದು. ಹಠಾತ್ ಧನ ಲಾಭ ಆಗ್ತಕ್ಕಂಥ ಒಂದು ಯೋಗ ಅವರಲ್ಲಿ ಕಂಡು ಬರ್ತದೆ. ಇದಾಗಿತ್ತು ಮಾರ್ಚ್ ತಿಂಗಳ ವಿಶೇಷವಾದಂತಹ ಯೋಗವನ್ನು ಪಡೆತಕ್ಕಂತಹ ರಾಶಿ ಚಿಹ್ನೆಗಳು. ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮಗೆ ಗೊತ್ತಿರೋ ಜನರಿಗೆ ಅಥವಾ ಗೊತ್ತಿಲ್ಲದೆ ಇರತಕ್ಕಂಥ ಜನರಿಗೆ ನಮ್ಮ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ತಿಳ್ಕೊಳ್ಳಿಕ್ಕೆ ಅನುಕೂಲಕರ.